ಎಲ್ರಿಗೂ ನಮಸ್ಕಾರ. ನಾನು ಜಗದೀಶ್ ಮಂಜಣ್ಣ. mankutimmanakagga. ಕಗ್ಗದ ಹೆಸರು ಗಾರ್ಧಬ ನೀನು. ಋಣದ ಮೂಟೆಯ ಹೊರಿಸಿ ಪೂರ್ವಾರ್ಜಿತದ ಹುರಿಯ ಕುಣಿಕೆಯಲ್ಲಿ ನಿನ್ನ ಕೊರಳನ್ನು ಬಿಗಿದು ವಿಧಿಯು ತೃಣದ ಕಡ್ಡಿಯ ಮುಂದೆ ಹಿಡಿದಾಶೆ ತೋರುತ್ತಿದೆ, ಕುಣಿವ ಗಾರ್ಧಬ ನೀನು ಮಂಕುತಿಮ್ಮ. ಈ ಕಗ್ಗದಲ್ಲಿ ಗಾರ್ಧಬ ಅಂದ್ರೆ ಕತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ವಿಧಿಯು ನಮಗೆ ಈ ಋಣದ ಮೂಟೆಯನ್ನ ಹೊರಿಸಿದೆ. ಕಳೆದ ಜನ್ಮಗಳಲ್ಲಿ ನಾವು ಸಂಪಾದಿಸಿರುವಂತಹ ಏನದು ಪಾಪ ಪುಣ್ಯಗಳು, ಕರ್ಮಗಳನ್ನ ನಮಗೆ ಒಂದು ಹುರಿಯ ಕೊಣಿಕೆಯನ್ನ ಮಾಡಿ ಕೊರಳಿಗೆ ಹಾಕಿದೆ. ಹುಲ್ಲು ಕಡ್ಡಿಯನ್ನ ಹಿಡಿದು ಆಸೆ ತೋರುತ್ತಾ ನಮಗೆ ಒಂದು ಆಸೆ ತೋರಿಸ್ತಾ ಇದೆ. ನಾವಿಲ್ಲಿ ಕುಣಿವ ಕತ್ತೆ ಮಾತ್ರ ಅಂತಾರೆ. ಅಂದ್ರೆ ಮನುಷ್ಯನಿಗೆ ಏನು ಕಾಣುತ್ತೋ ಅದು ಬೇಕು ಅಂತಾನೆ, ಅದನ್ನ ಪಡ್ಕೋಬೇಕು ಅಂತಾನೆ, ಆಸೆಗಳನ್ನ ಇಟ್ಕೋತಾನೆ, ಕನಸುಗಳನ್ನ ಕಟ್ತಾನೆ, ಗುರಿ ಮುಟ್ಟಬೇಕು, ಸಾಧನೆ ಮಾಡಬೇಕು ಅನ್ನೋದೆಲ್ಲ ಏನಿದೆಯಲ್ಲ ಅದೆಲ್ಲವೂ ಒಂದು ಒಂದು ಸಣ್ಣ ಒಂದು ಆಸೆಗೋಸ್ಕರ. ಆ ಆಸೆಗೋಸ್ಕರ ನಾವೇನ್ ಮಾಡ್ತೀವಿ, ಮನುಷ್ಯಲ್ಲಿ ಕುಣಿವ ಕತ್ತೆ ಮಾತ್ರ ಎಲ್ಲಾ ತರದ ಒಂದು ಇದನ್ನ ಮಾಡ್ತೀವಿ ನಾವು. ಸೊ ಆ ಮನುಷ್ಯ ಅದರಿಂದ ಓಡ್ತಿದ್ದಾನೆ ಅನ್ನೋದು ಈ ಒಂದು ಕಗ್ಗದ ತಾತ್ಪರ್ಯ ಆಗಿದೆ. ನಮಸ್ಕಾರ.